ಸರ್ಕಾರ ಆರ್ಥಿಕವಾಗಿ ಕಂಗೆಟ್ಟಿದೆಯಾ ಅನ್ನೋ ಸಹಜ ಪ್ರಶ್ನೆಯನ್ನ ಹುಟ್ಟಿಸುವಂತಹ ವಿವಾದ ಇದು. ಇಷ್ಟು ದಿನ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಡ್ಯಾಶ್ ಡ್ಯಾಶ್ ಗೊಂದಲದಲ್ಲಿ ಮುಳುಗಿದ್ದ ಸರ್ಕಾರ ನಂತರ ನಿಧಾನಕ್ಕೆ ವಕ್ಫ್ ಗೊಂದಲನ ಮೈ ಮೇಲೆ ಹಾಕತ್ತು, ಮೂಡ ಗೊಂದಲ ಆಟೋಮೆಟಿಕ್ ಆಗಿ ಬಂದು ಮೈ ಮೇಲೆ ಬಿತ್ತು,
ಬಿತ್ತು. ಹೌದು.
ಇನ್ಯಾವುದೋ ಜಮೀರ್ ಗೊಂದಲ, ಇನ್ಯಾವುದೋ ಗೊಂದಲ, ಇನ್ಯಾವುದೋ ಗೊಂದಲ, ಇನ್ನೆಷ್ಟರಪ್ಪ ಬೇಕು ನಿಮ್ಗೆ 136 ಜನ ಇರೋ ಈ ಭದ್ರ ಭದ್ರ ಭದ್ರಕೋಟೆಯ ಸರ್ಕಾರಕ್ಕೆ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ನೆಟ್ಟಿಗೆ ಆಡಳಿತ ಮಾಡೋಕ್ಕಾಗಲ್ವಾ ನಿಮ್ಗಳಿಗೆ? 136ಕ್ಕಿಂತ ಬೇಕಾ ನಿಮ್ಗೆ ಇನ್ನು ಆಡಳಿತ ನಡೆಸೋಕ್ಕೆ ಚೆನ್ನಾಗಿ ಗಟ್ಟಿಯಾಗಿ? ಇನ್ನೇನು ಬೇಕು ನಿಮ್ಗಳಿಗೆ?
ಹಾ, ಹೇಳಪ್ಪ.
60,000ಕ್ಕೂ ಹೆಚ್ಚು BPL ಪಡಿತದಾರನ್ನ APLಗೆ ಶಿಫ್ಟ್ ಮಾಡಿದ್ದಾರೆ.
ಅನ್ನದ ಮಡಿಕೆ ನಿಮ್ ಮುಂದೆ ತಂದಿದ್ದಾರೆ. ಅನ್ನದ ಮಡಿಕೆ ನಿಮ್ ಬಾಯಲ್ಲಿ ಸೊಲ್ಸುರ್ದ ತಂದಿದ್ದಾರೆ. ಅನ್ನದ ಮಡಿಕೆ ನೀವು ಓಟ್ ಹಾಕಿ ಅವ್ರನ್ನ ಗೆಲ್ಲಿಸ್ತಿದ್ದಂಗೆ ಅನ್ನ ಇವ್ರು ಕಿತ್ಕೊಂತಾರೆ, ಖಾಲಿ ಮಡಿಕೆ ನಿಮಗ್ ಕೊಡ್ತಾರೆ. ಹೊಡಿರಿ ಚಪ್ಪಾಳೆ.
ಆಗಲೇಬೇಕಿತ್ತು BPL ಪಡಿತರದಾರರ ಪರಿಷ್ಕರಣೆ.
ಬೇರೆ ಮಾಡೋದು.
10 ವರ್ಷದಿಂದ ತೆಗೆದು ತೋರಿಸ್ತೀನಿ, ನನ್ನ 10 ವರ್ಷದ ನನ್ನ ಬಿಗ್ ಬುಲೆಟಿನಲ್ಲಿ ಎಷ್ಟು ಸರಿ ಹೇಳಿದ್ದೀನಿ ಇದನ್ನ ಅಂತ ತೆಗೆದು ತೋರಿಸ್ತೀನಿ. ತಲೆಯಲ್ಲಿ ಯಾರಿಗಾರು ಒಂಚೂರು ಕಾಮನ್ ಸೆನ್ಸ್ ಇದ್ರೆ ಇಲ್ಲಿ ಬನ್ನಿ, ತೋರಿಸ್ತೀನಿ ನಾನು. ಎಷ್ಟು ಸರಿ ಹೇಳಿದ್ದೀನಿ ಇದನ್ನ. ಬೋಗಸ್ ಕಾರ್ಡ್ಗಳಿವೆ, ಕೇಳಿ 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 ಸಾಕಾಗೋಗಿತ್ತು, ಗೊತ್ತೇ ಇಲ್ಲ, ಕೇಳಿಸೇ ಇಲ್ಲ ಅನ್ನೋ ಥರ ಡ್ರಾಮಾ ಮಾಡ್ಕೊಂಡು ಓಡಾಡ್ತಿದ್ರು ಎಲ್ಲರೂ.
ಈಗ.
ಈಗ ಕೈ ಹಾಕಿದ್ದಾರೆ. ಯಾಕೆ?
ಜೇಬ್ನಲ್ಲಿರೋ ಲಕ್ಷ್ಮಿ ಹೊರಟೋದ್ಲು, ಸರಸ್ವತಿ ರೋಡ್ಗೆ ಬಂದ್ಬಿಟ್ಲು.
ಈಗ ಏನಕ್ಕೆ ಕೈ ಹಾಕಿದ್ದೀನಿ ಅಂದರೆ, you want to save money.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
ಕೆಲವು ಜಿಲ್ಲೆಗಳಲ್ಲಿ 90, 92, 94 ಇದೆ BPL card. Can you believe it? 92, 94% BPL card ಇದೆ, which is ಬಡತನ ರೇಖೆಯಿಂದ. ಎಂಥ ಬಡ ರಾಜ್ಯ, ಬಿಹಾರ್ಗಿಂತ ವರ್ಷ ನೀವಾಗ.
How it's possible?
ಈಗ ಅರ್ಹ ಫಲಾನುಭವಿಗಳಿಂದ ಕಿತ್ತು ಕಿತ್ತು ಎಸೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಆಫೀಸರ್ಗಳು. ಏನು ಅನ್ನ ತಿಂತೀರಾ ಈ ಪರಿಷ್ಕರಣೆಯಲ್ಲಿ ತೊಡಗಿರೋರು, ಅಥವಾ ಬೇರೆ ಏನಾದ್ರು ಸ್ಪೆಷಲ್ ಫುಡ್ ಇದೆಯಾ ನಿಮ್ಮದು?
ಹೊಟ್ಟೆಗೆ ಏನ್ ತಿಂತೀರಾ ಸರ್?
ದಿವಸಕ್ಕೆ ಎರಡು ಸಲ ಹುಲಿ ಹಾಲಿನ ಮೇವು.
ರೇಣುಕಾ, ರಾಜಗೋಪಾಲನಗರ, ಬೆಂಗಳೂರು. ಆದಾಯದ ಮೂಲ ಇಲ್ಲ, ITR file ಆಗಿದೆ ಅಂತಂದ್ರೆ why ITR was filed? Which idiot officers are thinking on this? Ask your chief minister, has he filed ITR?
ಹಾ, ಹೇಳಪ್ಪ.
Kalpana, Nelagadarahalli, Bengaluru. ಕುಟುಂಬದ ಆದಾಯ 12,000 ರೂಪಾಯಿ, ITR file ಆರೋಪ. ಏನ್ ಮಾಡ್ಬೇಕಾಕೆ?
ಹಾ, ಹೇಳಪ್ಪ.
ಯಾವನವನು ಕಿತ್ತಾಕ್ದವನವನು? Who is that officer?
ಯಾರು?
Suspend him and throw him out. ಅವ್ರು ಅವ್ನ ಸಂಬಳ ಕಟ್ ಮಾಡಿ ನೋಡೋಣ ಅವಾಗ ಏನು ಮಾಡ್ತಾನೆ ಅಂತ.
ನಾನು ಹೇಳೋದ್ ಕೇಳು, ಇದರ ಆಗದರ ಕೆಲಸ ನಡೆಯಪ್ಪ ನೀನು.
ನಾಲ್ಕನೇದು ಮಹಾಲಕ್ಷ್ಮಮ್ಮ, ಮಲ್ಲರ ಬಾಣವಾಡಿ, ನೆಲಮಂಗಲ, ವಯೋವೃದ್ಧೆ, ವೃದ್ಧರು, ಆರೋಗ್ಯ ಸಮಸ್ಯೆ, ಮೊದಲೇ ಆರೋಗ್ಯ ಇಲ್ವಂತೆ, ಯಾಕೆ ಕಿತ್ತಾಕಿದ್ರು ಕಾರಣ ಗೊತ್ತಿಲ್ಲ. ಕತ್ತೆ ಕಾಯ್ತಾ ಇದ್ದೀರಾ ಆಫೀಸರ್ಗಳು ಅಂತ ಕೇಳ್ಬೇಕು ಯಾವನಾರೋ ಒಬ್ಬ ಎದ್ದು ನಿಂತ್ಕೊಂಡು.
ಹೈ ಸರ್, ನಾನು ಹೇಳ್ತೀನಿ ಸರ್.
ಕೇಳಲ್ಲ ಯಾರು. ಯಾಕೆ?
ಇದು ನಮ್ ದೇಶ, ಇದು ಶಾಂತಿ ಸೌಹಾರ್ದತೆ ಇರೋ ದೇಶ ಇದು. ಏ ಚಪ್ಪಾಳೆ ತಟ್ರು, ಇದು ನಮ್ ದೇಶ.
ನೀವೇ ಕನ್ಫ್ಯೂಸ್ ಮಾಡೋದು, ಅನರ್ಹರು ಮಾತ್ರ ರದ್ದು ಮಾಡೋದು, ಅರ್ಹರು ಇದಾರಲ್ಲ.
ನಾವು ಯಾವ ಕನ್ಫ್ಯೂಸು ಮಾಡ್ತಿಲ್ಲ. ನಿಮ್ಗೆ ಏನಾದ್ರು ಕನ್ಫ್ಯೂಸ್ ಆಗಿದ್ರೆ ಬರ್ರಿ, ನಾವು ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಕೊಡ್ತೀವಿ. ಈಗ ನಾನು ಮೇಲೆ ಹೇಳಿದ್ದ 6 ಕೇಸ್ ಇದೆಯಲ್ಲ, ಏನದು ಕನ್ಫ್ಯೂಸಾ? ಕನ್ಫ್ಯೂಸಾ ಅದು? ಇಂಥದ್ದು ಇನ್ನೂ 60 ಕೇಸ್ ತರ್ತೀನಿ ನಾಳೆಯಿಂದ. ಅದು ಕನ್ಫ್ಯೂಸಾ? ನಾವು ಕನ್ಫ್ಯೂಸ್ ಮಾಡಿಸ್ತಿಲ್ಲ ಯಾರನ್ನೂ. ಈ ಪರಿಷ್ಕರಣೆ ಮಾಡ್ತಿರುವಂಥ ಮತಿಗೇಡಿಗಳಿಗೆ ಬುದ್ಧಿ ಹೇಳಿ. Not to us, ask your officers to work properly ಅಷ್ಟೇ.